ಮಹಿಳೆಗೆ ತನ್ನದಾಗಿರ್ತಕ್ಕಂಥ ಗೌರವ ಇದೆ, ನಮ್ಮ ದೇಶದಲ್ಲಿ ಅತ್ಯುನ್ನತವಾದಂಥ ಗೌರವ ಇದೆ. ಆ ಗೌರವವನ್ನ ಕಾಪಾಡುವಂತ ಉದ್ದೇಶ ಮತ್ತು ಮುನ್ನಡೆಸುವಂತ ಬಹಳ ಪ್ರೀತಿಯ ಉದ್ದೇಶವನ್ನ ಮತ್ತು ಭಾವೈಕ್ಯತೆಯೊಂದಿಗೆ ನಾವೆಲ್ಲರೂ ಒಂದೇ, ನಾವು ಹಿಂದೂ ಒಂದೇ, ಮುಂದೆ ಒಂದೇ ಅನ್ನುವಂಥ ಮಾತನ್ನ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರು ನಾವೆಲ್ಲ ಭೇದ ಭಾವ ಇಲ್ಲ, ನಮ್ಮಲ್ಲಿ ಒಂದೇ ಅನ್ನುವಂಥ ಕಾರಣಕ್ಕೋಸ್ಕರ ನಾವೆಲ್ಲ ಇವತ್ತು ಒಂದುಗೂಡಿ ಮೌನಾಚರಣೆ ಮಾಡ್ತಾ ಇದ್ದೀವಿ. ಸಹೋದರಿ ಸಹೋದರಿಗೆ ನೇಹ ಅವರಿಗೆ ಬಹಳ ಪ್ರೀತಿ ಭಕ್ತಿಪೂರ್ವಕವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರ್ಬೇಕಂತೇಳಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಮುಖ್ಯ ಗಣ್ಯರು.
ಕ್ರೌರ್ಯಕ್ಕೆ ಯಾವುದೇ ಧರ್ಮ ಇಲ್ಲ, ಕೊಲ್ಲುವ ಮನಸ್ಥಿತಿಯನ್ನ ವಿರೋಧಿಸೋಣ. ನೇಹ ಹತ್ಯೆ ಖಂಡಿಸಿ ಮೇಣದ ಬತ್ತಿ ಬೆಳಗುವ ಜಾಥಾ ಗಮನ ಸೆಳೆಯಿತು. ಮಾಣಿನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತದವರೆಗೆ ಹಿಂದೂ ಮುಸ್ಲಿಂ ಎನ್ನದೇ ಸಮಾನ ಮನಸ್ಕ ಯುವಕರು, ಮಂಗಳಮುಖಿಯರು ಮತ್ತು ಹಿರಿಯ ನಾಗರಿಕರು ಸಮಾಜಘಾತುಕ ಶಕ್ತಿಗಳನ್ನು ಮೊಟಕುಗೊಳಿಸಲು ಧರ್ಮ ಜಾತಿ ಬಿಟ್ಟು ಹೋರಾಡುವುದು ಅನಿವಾರ್ಯವಿದೆ. ಈ ನಿಟ್ಟಿನಲ್ಲಿ ಸ್ಟೂಡೆಂಟ್ ಆಫ್ ಇಸ್ಲಾಮಿಕ್ ಸಂಘಟನೆಯ ರಾಜ್ಯ ಅಧ್ಯಕ್ಷ ಜೀಶಾನ್ ನಕೇಲ್ ನೇತೃತ್ವದಲ್ಲಿ ಐಕ್ಯತೆ ವೇದಿಕೆ ಮತ್ತು ಡಾಕ್ಟರ್ ಅಂಬೇಡ್ಕರ್ ಸಂಘಟನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆ ಮತ್ತು ಬಡವರ ಬಂಧು ಸಂಘಟನೆ ವತಿಯಿಂದ ನೇಹಾ ಘಟನೆ ಖಂಡಿಸಿ ಶ್ರದ್ಧಾಂಜಲಿ ಅರ್ಪಿಸಿ ಆರೋಪಿ ಫಯಾಜ್ನನ್ನ ಕಠಿಣ ಕಾನೂನು ಕ್ರಮಕ್ಕೆ ಪಕ್ಷಾತೀತವಾಗಿ ಒತ್ತಾಯಿಸಿದರು. ಕಲಬುರಗಿ ದಾನಮ್ಮ ಪ್ರಕರಣ, ಆಸಿಫಾ ಪ್ರಕರಣ, ತುಮಕೂರಿನ ರುಕ್ಸಾನಾ ಕೊಲೆ ಪ್ರಕರಣ, ಪ್ರಿಯಾಂಕಾ ರೆಡ್ಡಿ ಪ್ರಕರಣ, ಹೀಗೆ ಇನ್ನೆಷ್ಟು ಪ್ರಕರಣಗಳು ನಡೆಯಬೇಕು. ಇಂತಹ ಪ್ರಕರಣಗಳು ನಡೆಯದಂತೆ ಸೂಕ್ತ ಕಾನೂನು ಅಸ್ತಿತ್ವಕ್ಕೆ ಬರಬೇಕು. ಕೊಲೆ ಆರೋಪಿಗಳು ಯಾವುದೇ ಧರ್ಮ, ಜಾತಿ, ರಾಜಕೀಯ ಪಕ್ಷಗಳಿಗೆ ಸೇರಿದವರಿರಲಿ, ಕೋಮು ಗಲಭೆ ಸೃಷ್ಟಿಸುವ ಮನಸ್ಸುಗಳು ಇಂತಹ ಘಟನೆಗಳು ನಡೆದಾಗ ರಾಜಕೀಯ ಬಣ್ಣ ಬಳಿಯದೆ ಘಟನೆಗಳನ್ನು ಖಂಡಿಸಿದಲ್ಲಿ ಮಾತ್ರ ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಲು ಸಾಧ್ಯ ಎಂದು ಸಮಾನ ಮನಸ್ಕರ ವೇದಿಕೆಯ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ವ್ಯಕ್ತಪಡಿಸಿದರು.
ಸ್ನೇಹಿತರೆ, ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗ ಆಗಿರುವಂತಹ ಹುಬ್ಬಳ್ಳಿಯಲ್ಲಿ ಮೊನ್ನೆ ಒಂದು ಕೊಲೆ ಆಗಿದೆ. ಆ ಕೊಲೆ ಹಾಡು ಹಗಲಲ್ಲೇ ಕಾಲೇಜಿನ ಆವರಣದಲ್ಲಾಗಿದೆ. ಆ ಕೊಲೆಯನ್ನು ಖಂಡಿಸಿ ಆರೋಪಿಯನ್ನು ಆದಷ್ಟು ಬೇಗ ತಕ್ಕ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ನಾವು ಇವತ್ತು ಈ ಪ್ರತಿಭಟನಾ ಮತ್ತು ಸಂತಾಪ ಸಭೆಯನ್ನು ಇವತ್ತು ಮಾನ್ವಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಚುನಾವಣಾ ಒಂದು ಸಂದರ್ಭದಲ್ಲಿ ಆದಂತ ಈ ಒಂದು ಕೊಲೆಯು ಮತ್ತು ಇದರ ಹಿಂದೆ ಇರುವಂತಹ ಮನಸ್ಥಿತಿಗಳನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಕೇವಲ ಒಂದೇ ಅಲ್ಲ, ಇವತ್ತು ನೇಹಾ ಜೊತೆಗಾಗಿರುವಂತ ಅನ್ಯಾಯ ಆಗಲಿ, ತುಮಕೂರಿನ ರುಕ್ಸಾನ ಜೊತೆ ಆಗಿರುವಂತ ಅನ್ಯಾಯ ಆಗಲಿ, ಅಥವಾ ಮೊನ್ನೆ ಕಲಬುರ್ಗಿಯಲ್ಲಿ ಹತ್ತಿರದ ಕಲಬುರ್ಗಿ ಸಮೀಪದ ಗ್ರಾಮದಲ್ಲಿ ಆಗಿರುವಂತ ಎರಡು ದಲಿತ ಹೆಣ್ಣು ಮಕ್ಕಳ ಜೋಡಿ ಕೊಲೆಗಳಾಗ್ಲಿ, ಅಥವಾ ಹಿಂದೆ ಆದಂತಹ ದಾನಮ್ಮನ ಕೊಲೆಯಾಗಲಿ, ಮತ್ತು ಇದಕ್ಕಿಂತ ಮುಂದೆ ಆದಂತಹ ಆ ತೆಲಂಗಾಣದ ಪ್ರಿಯಾಂಕ್ ರೆಡ್ಡಿ ಅವರ ಕೊಲೆಯಾಗಲಿ, ಅದೇ ರೀತಿಯಾಗಿ ಈ ಒಂದು ಪುರುಷ ಪ್ರಧಾನ ಸಮಾಜದಿಂದ ಕೊಲೆಗಳಿಗೆ, ಅತ್ಯಾಚಾರಕ್ಕೆ, ದೌರ್ಜನ್ಯಕ್ಕೆ ಯಾರೆಲ್ಲ ಹೆಣ್ಣು ಮಕ್ಕಳು ಇವತ್ತು ಬಲಿಗಾಗ್ತಾ ಇದ್ದಾರೆ, ಅದನ್ನು ಖಂಡಿಸಿ ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು ನಾ ಇವತ್ತು ಸೇರಿದ್ದೇವೆ. ಯಾಕೆ ನಾನು ಇವತ್ತು ಇಷ್ಟು ಕೊಲೆಗಳನ್ನ, ಇಷ್ಟು ಆರೋಪ, ಇಷ್ಟು ಇದೆಲ್ಲವನ್ನು ನಾನು ನೆನಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಸಹೋದರರೇ, ಈ ಪುರುಷರಿಗೆ ಏನಾಗಿದೆ ಅಂತ ಹೇಳಿದ್ರೆ ನೋ ಎಂದು ಕೇಳುವಂತ ಒಂದು ಮನಸ್ಥಿತಿ, ಯಾರು ಇಲ್ಲ ಅಂತ ಹೇಳಿ ಏನಾದ್ರೂ ಹೇಳಿದ್ರೆ ಅದನ್ನು ತಡೆದುಕೊಳ್ಳುವಂತ ಮನಸ್ಥಿತಿ ಇವತ್ತು ಪುರುಷರಲ್ಲಿ ಇಲ್ಲ. ಆದ್ದರಿಂದ ಈ ರೀತಿಯಾದಂತ ಕೆಲಸಕ್ಕೆ ಅವರು ಕೈ ಹಾಕ್ತಾ ಇದ್ದಾರೆ. ಯಾವತ್ತು ಈ ದೇಶದಲ್ಲಿರುವಂತಹ ನಾವು ಭಾರತದಲ್ಲಿ ಹೆಣ್ಣು ಮಕ್ ಹೆಣ್ಣು ಅನ್ನು ಭಾರತ ಮಾತೆಯನ್ನು ಪೂಜಿಸ್ತೇವೆ, ಹೆಣ್ಣನ್ನು ತಾಯಿ ಎಂದು ಗೌರವಿಸ್ತೇವೆ, ಹೆಣ್ಣನ್ನು ಈ ಭಾರತದ ಒಂದು ಮಾತೆಗೆ ನಾವು ಹೋಲಿಸಿ, ಭೂಮಿ ತಾಯಿಗೆ ಹೋಲಿಸಿ ನಾವು ಮಾತಾಡ್ತೇವೆ. ಆದ್ರೆ ಇವತ್ತು ಒಂದು ಹೆಣ್ಣಿನ ಜೊತೆಗೆ ಆದಂತಹ ಕೊಲೆ ಏನಿದೆ, ಆ ಕೊಲೆ ಕೇವಲ ಒಂದು ಹೆಣ್ಣಿನ ಜೊತೆಗೆ ಆದಂತಹ ಕೊಲೆಯಲ್ಲ, ಇಡೀ ಹೆಣ್ಣು ಸಮುದಾಯದೊಟ್ಟಿಗೆ ನಾವೆಲ್ಲರೂ ಮಾಡುವಂತ ಅನ್ಯಾಯ ಆಗಿದೆ. ಆದ್ದರಿಂದ ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಇದನ್ನು ಖಂಡಿಸಬೇಕಾಗಿದೆ. ಅದರ ಜೊತೆಗೆ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾರು ಈ ಕೊಲೆಯನ್ನು ರಾಜಕೀಯಗೊಳಿಸ್ತಾ ಇದ್ದಾರೆ ಅವರ ವಿರುದ್ಧವೂ ಸಹ ನಾವು ಇವತ್ತು ನಿಂತು ಇವತ್ತು ಮಾತಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಕೊಲೆ ಯಾರೇ ಮಾಡಿದ್ರು ಕೊಲೆನೆ. ಕೊಲೆ ಆದವನ ಜಾತಿ ನೋಡಿ, ಕೊಲೆ ಆದವನ ಧರ್ಮ ನೋಡಿ, ಅದರ ಹಿಂದೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದೇನಿದೆ ಅದನ್ನು ಸಹ ಇವತ್ತು ನಾವು ಆ ಒಂದು ಕೊಲೆಗಡುಕರ ಮನಸ್ಥಿತಿಗಿಂತ ಹೀನವಾದ ಮನಸ್ಥಿತಿಯ ಮನಸ್ಥಿತಿ ಆಗಿದೆ. ಇವತ್ತು ನಾವು ಅದು ಆ ಮನಸ್ಥಿತಿಯನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾಕೆಂದ್ರೆ ಸಹೋದರರೇ, ಒಂದು ಹೆಣ ಸತ್ತ ನಂತರ ಅದರ ಮೇಲೆ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಯಾರೆಲ್ಲ ಅದರ ವಿರುದ್ಧ, ಆ ಒಂದು ಕೋಮುವಾದಿ ಮನಸ್ಥಿತಿಗಳ ವಿರುದ್ಧ ನಾವು ಇಲ್ಲಿ ಇರುವಂತಹ ಶಾಂತಿ ಪ್ರಿಯರು ನಾವೆಲ್ಲರೂ ಜೊತೆಯಾಗಿ ಆ ಕೊಲೆಯನ್ನು ಖಂಡಿಸ್ತೇವೆ ಅಂತೇಳಿ ಕಠೋರವಾಗಿ ನಾವು ಇವತ್ತು ಅದನ್ನು ಹೇಳ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಈ ನಾಡು ಎಲ್ಲರಿಗೂ ಸೇರಿದಂತ ನಾಡು ಅಂತೇಳಿ ನಾವು ಹೇಳ್ತೇವೆ. ಕೊಲೆಗಳಾದಾಗ ಜಾತಿ ನೋಡಿ, ದಾನಮ್ಮನ ಕೊಲೆಗಳಾದಾಗ ಮಾಡಿದ್ರು ಅವರು, ನನ್ ದಾನಮ್ಮನ ಕೊಲೆ ಆದಾಗ ಎಲ್ಲಿದ್ರು? ಕಳೆದ ಸರ್ಕಾರ ಏನು ಸರ್ಕಾರ ಇತ್ತು, ಆ ಸರ್ಕಾರ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನು ಹಾಕಿತ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕೊಲೆ ಮಾಡಿದವನ ಧರ್ಮ ಮತ್ತು ಜಾತಿ ಬೇರೆಯಾಗಿತ್ತು. ಅದೇ ರೀತಿಯಾಗಿ ರುಕ್ಸಾನನ ಕೊಲೆ ಆಗ್ತದೆ, ಅದು ಚರ್ಚೆಗೆ ಬರೋದಿಲ್ಲ. ಅದು ಯಾಕೆ ಚರ್ಚೆಗೆ ಬರೋದಿಲ್ಲ ಅಂತ ಹೇಳಿದ್ರೆ, ಕೊಲೆ ಮಾಡುವವನ ಧರ್ಮ ಮತ್ತು ಜಾತಿ ಬೇರೆಯಾಗಿರ್ತದೆ. ಆದ್ರೆ ಕೊಲೆ ಮಾಡುವವನು ಮತ್ತು ಕೊಲೆಯಾದವರು ನಿರ್ದಿಷ್ಟ ಜಾತಿಗೆ ಸೇರಿದವರಾಗಿದ್ದಾಗ ಮಾತ್ರ ಇವರಲ್ಲಿರುವಂತಹ ಮನಸ್ಸುಗಳು ಇವ ಹೊರಗಡೆ ಬರ್ತವೆ. ಆ ಮನಸ್ಸುಗಳನ್ನ ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ನಾವು ಇವತ್ತನ್ನು ಇಂತಹ ಮನಸ್ಥಿತಿಗಳನ್ನು ನಾವು ಖಂಡಿಸ್ತೇವೆ ಮತ್ತು ಧರ್ಮದ ಆಧಾರದಲ್ಲಿ ಕೊಲೆಗಳನ್ನು ನೋಡುವಂತದ್ದು ಬಹಳ ತಪ್ಪು. ಅದಕ್ಕಾಗಿ ನಾವು ನಮ್ಮ ಬ್ಯಾನರ್ ಅಲ್ಲಿ ಬರ್ಕೊಂಡಿದ್ದೇವೆ, ಕ್ರೌರ್ಯಕ್ಕೆ ಯಾವುದೇ ಧರ್ಮ ಜಾತಿಯ ಸೋಂಕಿಲ್ಲ, ಕೊಲ್ಲುವ ಮನಸ್ಥಿತಿಗಳನ್ನು ವಿರೋಧಿಸೋಣ, ಕೊಲೆ ಗಡುಕರ ಶಿಕ್ಷೆಗೆ ಆಗ್ರಹಿಸೋಣ. ಕೊಲೆ ಮಾಡಿದವನು ಯಾರೇ ಆಗಿರ್ಲಿ ಅವನಿಗೆ ಕಾನೂನಿನ ಪ್ರಕಾರ ತಕ್ಕ ಶಿಕ್ಷೆ ಆಗ್ಬೇಕು. ಮುಲಾಜಿಲ್ದೆ ಯಾವುದೇ ಒತ್ತಡಕ್ಕೆ ಮಣಿಯದೆ ಯಾವ ವಕೀಲರು ಅವರ ಪರವಾಗಿ ವಾದವನ್ನು ಮಂಡಿಸಬಾರ್ದು, ಯಾರು ಅವರ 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 ಪರವಾಗಿ ನಿಲ್ಬಾರ್ದು. ಅದನ್ನು ನಾವಿವತ್ತು ಹೇಳ್ತಾ ಇಲ್ಲಿ ಈ ಒಂದು ಸಭೆಗೆ ತಾವೆಲ್ಲರೂ ಆಗಮಿಸಿ ಒಂದು ಶಾಂತಿಯುತವಾದಂತ ಒಂದು ಪ್ರತಿಭಟನೆಗೆ ನೀವೆಲ್ಲರೂ ಸಾಥ್ ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೆ ಬಾ ಅಣ್ಣ, ಹಿಂದೆ ಬಾ, ಹಿಂದೆ ಬಾ.
ಈಗಾಗಲೇ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಈ ಒಂದು ಅಹಿತಕರ ಘಟನೆ ರಾಜ್ಯದಲ್ಲಿ ನಡೆದಿರುವುದು ದುರದೃಷ್ಟವಶಾತ್ತು.
ಶಫಿಯಣ್ಣ, ಶಫಿಯಣ್ಣ, ಇಲ್ಲಿ ಬಾ, ಹಿಂದೆ ಬಾ, ಎಲ್ಲ ಬರ್ತದ.
ಈ ಒಂದು ನೇಹಳ ಕೊಲೆ ನಾವು ಕೊಲೆಗಡುಕರ ವಿರುದ್ಧವೇ ಆಗಿರಬೇಕು ಹೊರತು ಯಾವುದೇ ರಾಜಕೀಯ ಶಕ್ತಿಗಳ ವಿರುದ್ಧವಲ್ಲ, ಪರವಾಗಿ ಅಲ್ಲ ಎಂಬುದನ್ನು ನಾವು ಈ ಒಂದು ಶಾಂತಿ ಸಂದೇಶದ ಮೂಲಕ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಈ ಹಿಂದೆ ರಾಜ್ಯದಲ್ಲಿ ಸುಮಾರು ಕೊಲೆಗಳಾದರೂ ಕೂಡ ಈ ಒಂದು ಮನುವಾದಿ ಮನಸ್ಥಿತಿಗಳು ಆ ಕೊಲೆಗಳನ್ನು ಖಂಡಿಸದೆ ಇವತ್ತು ವಿಶೇಷವಾಗಿ ಈ ಕೊಲೆಗೆ ಒತ್ತು ನೀಡುತ್ತಿರುವುದು ಬಹಳ ಖಂಡನೀಯ. ಆತ್ಮೀಯರೇ, ಪ್ರೀತಿಸುವ ಮನಸ್ಸುಗಳು ಯಾವಾಗಲೂ ಆ ಪ್ರೀತಿಗೆ ಸಂಬಂಧಿಸತಕ್ಕಂತ ವ್ಯಕ್ತಿಗಳಿಗೆ ಅನ್ವಯಿಸ್ತಾ ಇರ್ತದೆ. ಒಬ್ಬ ಮಹಿಳೆ, ಒಬ್ಬ ವಿದ್ಯಾರ್ಥಿನಿ ಅವಳ ಮನಸ್ಸನ್ನು ಮನಸ್ಥಿತಿ ಅರಿತು ಪ್ರೀತಿ ಮಾಡೋದ್ರ ಮೂಲಕ ಅವಳು ತನ್ನ ಮನಸ್ಸನ್ನು ಅರ್ಪಿಸಿಕೊಂಡಿರುತ್ತಾಳೆ. ಆ ಪ್ರೀತಿ ಮಾಡಿಸ್ತಕ್ಕಂಥ ಮನಸ್ಸುಗಳು ಇವತ್ತು ಕ್ರೌರ್ಯಕ್ಕೆ ತಿರುಗಿ ಇವತ್ತು ಅವರು ನಾನು ಪ್ರೀತಿಸಿದ್ದೇನೆ, ನೀನು ಪ್ರೀತಿಸಬೇಕು ಎನ್ನುವ ಒತ್ತಡದಿಂದ ಇವತ್ತು ಆ ಒಂದು ಕೊಲೆ ನಡೆದಿದೆ. ಅಂತ ಕೊಲೆಗಡಕ ಶಕ್ತಿಗಳು ಯಾರೇ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಅಂತ ಕೊಲೆಗಡಕ ಶಕ್ತಿಗಳಿಗೆ ನಮ್ಮ ಕಾನೂನಿನಲ್ಲಿರ್ತಕ್ಕಂಥ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಆ ಮನಸ್ಸುಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಇವತ್ತು ಆ ತುಂಬಾ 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 ನೋವಿನ ಆ, ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟೆಲ್ಲ ಪುರುಷರ ಮುಂದೆ ಒಬ್ಬ ಮಹಿಳೆಯರು ಬಂದು ಮಾತಾಡ್ಬೇಕು, ಎಂತಹ ಪರಿಸ್ಥಿತಿ, ಯಾವ ಮಾತುಗಳನ್ನ ಆಡಬೇಕು ಅನ್ನೋದು ತುಂಬಾನೇ ಆ, ಹೃದಯಕ್ಕೆ ಆ, ನೋವು ಕೊಡುವಂತಹ ಸಂಘಟನೆ. ಆ ಮಾರ್ಚ್ ಮೂವತ್ತೊಂದರ ಒಂದು ಘಟನೆ, ಏಪ್ರಿಲ್ ಎಂಟರ ಒಂದು ಘಟನೆ, ಅದರಲ್ಲಿ ಹೆಚ್ಚಾಗಿ ಯಾವುದನ್ನ ನಾವು ಇವತ್ತು ಆ, ಕೋಮುವಾದಿಗಳು ಅಥವಾ ಆ ಭ್ರಷ್ಟ ರಾಜಕಾರಣಿಗಳು ಯಾವುದಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ ಇವತ್ತು ಹೆಣ್ಣಿನ ಒಂದು ಗೌರವ, ಹೆಣ್ಣಿನ ಒಂದು ಆ ಮಾನವನ್ನು ಅಂತ ಹೇಳಿ ನಾವೆಲ್ಲ ತಿಳಿದುಕೊಳ್ಳಬಹುದು.
ಮೊದಲನೇದಾಗಿ ಇಲ್ಲಿ ನಾವು ಜಿ I O ಸಂಘಟನೆ ಅಥವಾ ಯುವತಿಯರು ಇಲ್ಲಿ ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಇಡೀ ರಾಜ್ಯದ ಮುಸ್ಲಿಂ ಸಂಘಟನೆಯು ಯಾವುದೇ ರೀತಿಯಾದಂತಹ ಕೊಲೆಯಲ್ಲಿ ಈ ಎರಡೂ ಪ್ರಕರಣಗಳಲ್ಲಿ ಮುಸ್ಲಿಂ ಸಮುದಾಯ ಯಾವುದಕ್ಕೂ ಕೊಲೆಗಾರರನ್ನು ನಾವು ಪ್ರತಿಪಾದಿಸುವುದಿಲ್ಲ. ಕೊಲೆಗಾರರನ್ನು ಯಾವುದೇ ಕೊಲೆಗಾರ ಯಾವುದೇ ಧರ್ಮಕ್ಕೆ ಯಾವುದೇ ಜಾತಿಗೆ ಮೀಸಲಾಗಿದ್ದರೂ ಅವನು ಕೊಲೆಗಾರನೇ, ಅವನ ವಿರುದ್ಧ ನಾವು ಮಾತಾಡ್ತೀವಿ ಅಂತ ಹೇಳಿ ಇವತ್ತು ನಿಂತ್ಕೊಂಡಿದ್ವಿ. ಫಸ್ಟ್ ಫಯಾಜೋನು ನಮ್ಮವನಲ್ಲ, ಪ್ರದೀಪನು ನಮ್ಮವನು ಅಲ್ಲ, ಅವನು ಹೆಣ್ಣೆಯ ಕೊಲೆಗೊಳಕ ಅಂತ ಹೇಳಿದ್ರೆ ಅವನನ್ನ ನಾವು ಇವತ್ತು ನೀವು ತಂದು ಕೊಟ್ರು ನಾವು ಇಲ್ಲೇ ಸಾಯಿಸೋರು ಅಂತ ಹೇಳಿ ಹೇಳ್ತೀವಿ. ಯಾಕಂದ್ರೆ ಹೆಣ್ಣಿನ ಈ ರೀತಿ ಬರ್ಬರ ಹತ್ಯೆ ಕೊಲೆ ದಾನಮ್ಮನಿಗೂ ನಾವು ಇಲ್ಲೇ ನಿಂತು ಮಾತಾಡಿದ್ವಿ. ಇವತ್ತು ಕಷ್ಟದ ಸಂಗತಿ ಅಂದ್ರೆ ಅಲ್ಲಿಗೆ ನಮ್ಮ ಆ ಮೇಣದ ಬತ್ತಿ ಮುಗೀತು ಅಂತ ಹೇಳಿ ತಿಳ್ಕೊಳೋ ಅಷ್ಟರಲ್ಲಿ ಇನ್ನೊಂದು ಪ್ರಕರಣ ಬೆಳಕಿಗೆ ಬಂತು. ಈ ಪ್ರಕರಣಗಳು ಯಾವತ್ತಿ ತನ ನಿಲ್ಲೋದಿಲ್ಲ, ಅವತ್ತಿ ತನ ಹೆಣ್ಮಕ್ಳು ಮಾತಾಡ್ತಾನೆ ಇರ್ತಾರೆ. ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಟ್ರಿ, ಎಲ್ಲವನ್ನು ಕೊಟ್ರಿ, ಸ್ವಾತಂತ್ರ್ಯ ಕೊಟ್ಟೇ ಇಲ್ಲ ಅಂತ. ಇವತ್ತು ನಿಂತಿರುವಂತ ಪುರುಷ ಪ್ರಧಾನ ಸಮಾಜ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಬರ್ಬರ ತನ್ನ ತನ್ನ ಇದಕ್ಕೆ, ತನ್ನ ಕೋಮು, ತನ್ನ ಆಮಿಷಕ್ಕೆ, ತನ್ನ ಮಾನಕ್ಕೆ ಹೆಣ್ಣನ್ನು ಬಳಸ್ಕೊಂತಿದ್ದಾರೆ. ಇದಕ್ಕೆ ರಾಜಕೀಯ ಬಣ್ಣವನ್ನು ಬಳಸಿಕೊಂಡು ಕೇವಲ ನೇಹ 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 ಅಂತಿದ್ದಾರೆ. ನೇಹನು ನನ್ನ ಸಹೋದರಿನೇ, ರುಕ್ಸಾನನು ನನ್ನ ಸಹೋದರಿನೇ, ದಾನಮ್ಮನು ನನ್ನ ಸಹೋದರಿನೇ. ಎಲ್ಲದಕ್ಕೂ ಮಿಗಿಲಾಗಿ ನಾವು ಏನ್ ಮಾಡ್ಬೇಕು, ಇವತ್ತು ಅಪರಾಧಿಗಳನ್ನ ಹಿಡಿದು ಮೊದಲು ಅವರನ್ನ ನಾವು ಶಿಕ್ಷೆ ಗಲ್ಲಿಗೆ ಶಿಕ್ಷೆ. ಇಸ್ಲಾಂ ಧರ್ಮದಲ್ಲಿ ಮೊದಲೇನ್ ಹೇಳಿದ್ದಾರೆ, ಯಾವುದೇ ರೀತಿಯಾದಂತ ಇಂತಹ ಕೃತ್ಯಗಳಿಗೆ ಏನ್ ಮಾಡ್ಬೇಕು, ಅಲ್ಲೇ ಗಲ್ಲಿ ಶಿಕ್ಷೆ ಕೊಡ್ಬೇಕು. ಅಂತಹ ಶಿಕ್ಷೆ ಕೊಡೋ ತನಕ ಯಾರಿಗೂ ಇಂತಹ ಅಪರಾಧಿಗಳಿಗೆ ಅರಿವೇ ಆಗಲ್ಲ, ಅವರಿಗೆ ಯಾವುದೇ ರೀತಿಯಾದಂತ ಬರಲ್ಲ. ಮೂರನೇ ಮಾತು, ಇಲ್ಲಿ ಎಲ್ಲ ಸಹೋದರರು ನಿಲ್ಲಲು ಏನು ಕಾರಣ ಅಂತ ಹೇಳಿದ್ರೆ, ಯಾವುದೇ ಜಾತಿ ಬಣ್ಣಕ್ಕೆ ನಿಮ್ಮ ರಾಜಕೀಯಕ್ಕೆ ನಮ್ಮನ್ನು ಬಳಸ್ಕೊಳ್ಬೇಡ್ರಿ. ಯಾಕಂದ್ರೆ ಹೆಣ್ಣು ಹೆಣ್ಣೆ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಅಂತ ನಮ್ಮ ಕರ್ನಾಟಕಕ್ಕೆ ನೀವೆಲ್ಲರೂ ಸೇರಿರಿ. ಇವತ್ತು ಯಾವುದೇ ಜಾತಿ ಧರ್ಮ ಕೋಮು ಇಲ್ಲ ಅಂತ ಹೇಳಿ ಇಷ್ಟೆಲ್ಲ ಪುರುಷರು ನಮ್ಮ ನಮ್ಮೊಂದಿಗೆ ನಿಂತಾರೆ ಅಂದ್ರೆ ಎಲ್ಲೋ ಒಳ್ಳೆತನ ಇದೆ. ಅವರಿಗೂ ಸಹ, ಆ ನೇಹಗೂ ಸಹ, ಸಹೋದರಿ ರುಕ್ಸಾನಗೂ ಸಹ, ದಾನಮ್ಮಗೂ ಸಹ ಒಂದಿನ ಒಂದ್ ಒಂದನ್ನ ಒಂದಿನ ಅವರಿಗೆ ನ್ಯಾಯ ಸಿಗುತ್ತೆ ಎಂಬ ನಂಬಿಕೆಯಲ್ಲಿ ಇವತ್ತು ಎಲ್ಲ ಹೆಣ್ಣು ಮಕ್ಕಳು ಇಲ್ಲಿ ನಾವು ಸೇರಿದ್ದೇವೆ. ಅದೇ ಭಾವದಿಂದ ಯಾವುದೇ ರಾಜಕೀಯ ಬಣ್ಣ ಬಳಸಲಾರದೆ ಎಲ್ಲ ಕೃತ್ಯ ಯಾರು ಕೃತ್ಯ ಮಾಡಿದ್ದಾರೆ ಆ ಅಪರಾಧಿಗಳನ್ನು ಶಿಕ್ಷೆ ಗಲ್ಲಿ ಶಿಕ್ಷೆ ನೀಡಲೇಬೇಕೆಂದು ಈ ವೇದಿಕೆಯೊಂದಿಗೆ ನಾವು ಕೇಳಿಕೊಳ್ಳುತ್ತೇವೆ.
ಕೋಮು ಗಲಭೆ ಸೃಷ್ಟಿಸುವ ಮನಸ್ಸುಗಳು ಇಂತಹ ಘಟನೆಗಳು ನಡೆದಾಗ ರಾಜಕೀಯ ಬಣ್ಣ ಬಳಿಯದೆ ಘಟನೆಗಳನ್ನು ಖಂಡಿಸಿದಲ್ಲಿ ಮಾತ್ರ ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಲು ಸಾಧ್ಯ ಎಂದು ಸಮಾನ ಮನಸ್ಕರ ವೇದಿಕೆಯ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ವ್ಯಕ್ತಪಡಿಸಿದರು.
ತಮ್ಮ ರಾಜಕೀಯ ಬೇಳೆ ಬೇಯಿಸಲಿಕ್ಕಾಗಿ ಈಗಾಗಲೇ ಚುನಾವಣೆ ಇದೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಚುನಾವಣೆಯ ಲಾಭ ಪಡೀಲಿಕ್ಕಾಗಿ ಕೆಲವೊಂದು ರಾಜಕಾರಣಿಗಳು ಧರ್ಮದ ಹೆಸರನ್ನು ಎತ್ತಿಕೊಂಡು ಇಲ್ಲಿ ಇಡೀ ಸರ್ಮ ಇಡೀ ಧರ್ಮವನ್ನೇ, ಆ ಧರ್ಮದ ಸಮುದಾಯದ ವ್ಯಕ್ತಿಗಳನ್ನೇ ಆ ದೋಷುವಂಥ ವ್ಯಕ್ತಿ ವ್ಯಕ್ತಿತ್ವ ಅಥವಾ ದೋಷುವಂಥ ಸಮಸ್ಯೆ ನಾವು ನೋಡ್ತಾ ಇದ್ದೀವಿ. ಇದು ಖಂಡನೀಯ. ನೋಡಿ, ಆ ಜಾತಿ ಯಾರದೇ ಇರಬಹುದು, ಧರ್ಮ ಯಾರದೇ ಇರಬಹುದು, ಕೊಲೆಗಡುಕ ಕೊಲೆಗಡುಕನೇ. ಯಾವುದೇ ಧರ್ಮ ಇಂಥ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಲ್ಲ.
ಯಾವುದೇ ಧರ್ಮ ಇಂತಹ ದುಷ್ಕೃತ್ಯ ಎಸಗಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆದರೆ ಯಾವೊಬ್ಬ ವ್ಯಕ್ತಿ ಮಾಡಿದ್ದಾನೆ ಅಂದರೆ ಆ ಕೆಡುಕು ಮಾಡುವಾಗ ಅಲ್ಲಿ ಅಲ್ಲಿ ಅವನ ಧರ್ಮ ಇರೋದಿಲ್ಲ ಅಂತೇಳಿ ಪ್ರವಾದಿ ಹೇಳ್ತಾರೆ. ಅದಕ್ಕಾಗಿ ಆತ್ಮೀಯರೇ, ನಾವು ಅವನು ಹಿಂದೂ ಇರಲಿ ಅಥವಾ ಮುಸಲ್ಮಾನ್ ಇರಲಿ ಅಥವಾ ಕ್ರಿಶ್ಚಿಯನ್ ಇರಲಿ, ದುಷ್ಕೃತ್ಯ ಮಾಡಿದ್ದಾನೆ, ಅದು ತಪ್ಪು. ಇಲ್ಲಿರುವಂಥ ಈ ನೆಲದ ಸಂವಿಧಾನದ ಪ್ರಕಾರ, ಈ ನೆಲದ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಆಗಲೇಬೇಕು. ಅವನಿಗೆ ಕೊನೆ ಅವನ ಗಲ್ಲು ಶಿಕ್ಷೆ.